ಓಂ ನಮಃ ಶಿವಾಯ. ಇವತ್ತು ನಮ್ಮ ಸ್ವಂತ ಬಳಕೆಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಚೂರ್ಣವನ್ನು ತಯಾರು ಮಾಡ್ಕೊಳ್ತಾ ಇದ್ದೆ. ಈ ವಿಷಯವನ್ನು ತಿಳಿಸ್ಬೇಕು ಅಂತ ಅನಿಸಿದ್ರಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ಚೂರ್ಣಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು: ಇದು ಲಾವಂಚ ಸಸ್ಯದ ಬೇರು, ಲಾವಂಚ, ಭೀಮಸೇನಿ ಕರ್ಪೂರ, ಇದು ಇದು ಲೋದ್ರ, ಇದು ದೇವದಾರು ಮರದ ಚಕ್ಕೆ ಚೂರ್ಣ. ದೇವದಾರು ಇದು ಹಿಮಾಲಯದಲ್ಲಿ ಬೆಳೀತಕ್ಕಂಥ ಒಂದು ಮರ, ಆ ದೇವದಾರು ಮರದ ಚಕ್ಕೆಯ ಚೂರ್ಣ. ಇದು ಕೋಷ್ಟ, ಈ ಕೋಷ್ಟ ಅದರ ಚೂರ್ಣ. ಈ ಭೀಮಸೇನಿ ಕಪೂರ ಈ ಕಪ್ ಇದು ಇದರ ಚೂರ್ಣವನ್ನು ತಯಾರಿಸ್ಬಿಟ್ಟು ಎಲ್ಲವನ್ನು ಮಿಕ್ಸ್ ಮಾಡಿ ಕೊನೆಗೆ ಈ ಲಾವಂಚ ಬೇರನ್ನು ಚೂರ್ಣ ಮಾಡಿ ಅದನ್ನು ಮಿಕ್ಸ್ ಮಾಡಿ ಆ ಚೂರ್ಣವನ್ನು ತಯಾರಿಸಲಾಗುತ್ತೆ. ಈ ಚೂರ್ಣವನ್ನು ತಯಾರಿಸೋ ಸಮಯದಲ್ಲಿ ಕೆಲವು ವಿಶೇಷವಾಗಿರ್ತಕ್ಕಂಥ ಮಂತ್ರಗಳನ್ನು ಪ್ರಯೋಗವನ್ನು ಅದಕ್ಕೆ ಅಭಿಮಂತ್ರಿಸ್ಬಿಟ್ಟು ಈ ಚೂರ್ಣ ಸಿದ್ಧ ಆಗುತ್ತೆ. ಈ ಚೂರ್ಣದ ವಿಶೇಷತೆ ಏನು ಅಂತೇಳಿದರೆ, ಇದು ಪ್ರಾಣ ವ್ಯವಸ್ಥೆಯನ್ನು ಶುದ್ಧ ಮಾಡ್ತಕ್ಕಂತಹ ಒಂದು ಚೂರ್ಣ. ಪ್ರತಿಯೊಬ್ಬರಿಗೂ ನಿತ್ಯ ಸ್ನಾನ ಮಾಡೇ ಮಾಡ್ತೀವಿ. ಈ ಸ್ನಾನ ಮಾಡೋದ್ರಿಂದ ದೇಹ ಶುದ್ಧ ಆಗುತ್ತೆ, ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಏನು ಶರೀರ ಇದೆ, ಈ ಶರೀರ ಶುದ್ಧ ಆಗುತ್ತೆ. ಶರೀರವನ್ನು ಶುದ್ಧ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಲಾಭಗಳಿದ್ದಾವೆ, ನಿತ್ಯ ಸ್ನಾನ ಮಾಡ್ದಂಗೆ ದೇಹವನ್ನು ಅಶುದ್ಧ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಸಮಸ್ಯೆಗಳಿದ್ದಾವೆ, ಅದು ಪ್ರತಿಯೊಬ್ಬರಿಗೂ ಗೊತ್ತಿರೋದ್ರಿಂದ ಅವರು ದೇಹವನ್ನು ನಿತ್ಯ ಶುದ್ಧವಾಗಿ ಇಟ್ಕೊಳ್ತಾರೆ, ಗೊತ್ತಿರೋ ಅಂಥವ್ರು. ಅದೇ ರೀತಿ ಒಬ್ಬ ವ್ಯಕ್ತಿ ಅಂತೇಳಿದರೆ, ಒಂದು ದೇಹ ಅಂತೇಳಿದರೆ ಆ ದೇಹದಲ್ಲಿ ಪ್ರಾಣನೂ ಇರುತ್ತೆ, ಆ ಪ್ರಾಣಕ್ಕೆ ತನ್ನದೇ ಆದ ಒಂದು ವ್ಯವಸ್ಥೆ ಇರುತ್ತೆ. ಈ ಪ್ರಾಣ ವ್ಯವಸ್ಥೆಯನ್ನು ಶುದ್ಧ ಮಾಡ್ತಕ್ಕಂತಹ ಇದು ಚೂರ್ಣ. ಇದು ದೇಹವನ್ನು ಶುದ್ಧ ಮಾಡೋದಕ್ಕೆ ನಾವು ಸಾಬೂನು, ಸೋಪು, ಇನ್ನಿತರ ಸಾಮಗ್ರಿಗಳನ್ನು ಬಳಸ್ಕೊಳ್ತೀವಿ. ಆದರೆ ಅದು ಪ್ರಾಣ ವ್ಯವಸ್ಥೆಯನ್ನು ಶುದ್ಧ ಮಾಡ್ ಮಾಡೋದಿಲ್ಲ. ಹೇಗೆ ದೇಹದಲ್ಲಿ ನಿತ್ಯ ಈ ಬೆವರು, ಧೂಳು ಇದರಿಂದ ಅಶುದ್ಧಿ ಆಗುತ್ತೋ, ಅದೇ ರೀತಿ ನಮ್ಮ ಪ್ರಾಣ ವ್ಯವಸ್ಥೆಯೂ ಸಹ, ದೇಹದಲ್ಲಿರ್ತಕ್ಕಂಥ ಪ್ರಾಣ ವ್ಯವಸ್ಥೆ ನಿತ್ಯ ಅನೇಕ ರೀತಿಯಲ್ಲಿ ಅದು ಅಶುದ್ಧ ಆಗ್ತಾ ಇರುತ್ತೆ. ಈ ಅಶುದ್ಧವನ್ನು, ಕಲ್ಮಶಗಳನ್ನು ದೂರ ಮಾಡ್ತಕ್ಕಂತಹ ಚೂರ್ಣ ಇದು. ಇದನ್ನು ಸ್ನಾನ ಮಾಡೋ ಸಮಯದಲ್ಲಿ ಸ್ನಾನದ ನೀರಲ್ಲಿ ಒಂದು ಅರ್ಧ ಚಮಚ ಚೂರ್ಣವನ್ನು ಹಾಕಿ ಆ ನೀರನ್ನು ನಾವು ಸ್ನಾನಕ್ಕೆ ಬಳಸೋದ್ರಿಂದ ದೇಹನೂ ಶುದ್ಧ ಆಗುತ್ತೆ, ಜೊತೆಯಲ್ಲಿ ದೇಹದಲ್ಲಿರ್ತಕ್ಕಂಥ ಈ ಪ್ರಾಣ ವ್ಯವಸ್ಥೆ ಅದು ಸಹ ಶುದ್ಧ ಆಗುತ್ತೆ. ಈ ಪ್ರಾಣ ವ್ಯವಸ್ಥೆ ಅಶುದ್ಧ ಆಗೋದ್ರಿಂದ ವ್ಯಕ್ತಿಯಲ್ಲಿ ಏನೆಲ್ಲ ಸಮಸ್ಯೆಗಳು ಉದ್ಭವ ಆಗ್ತವೆ, ಜೀವನದಲ್ಲಿ ಏನೆಲ್ಲ ಕಷ್ಟಗಳು ಬರ್ತಾವು, ಏನೆಲ್ಲ ದೀರ್ಘಕಾಲದಲ್ಲಿ ಏನೆಲ್ಲ ಕಾಯಿಲೆಗಳು ಬರ್ತಾವು, ಅದರಿಂದ ದೂರ ಆಗೋದಕ್ಕೆ ಈ ಒಂದು ಚೂರ್ಣವನ್ನು ಬಳಸ್ತಕ್ಕಂಥದ್ದು. ಈ ಪ್ರಾಣ ವ್ಯವಸ್ಥೆಯಿಂದ ಶುದ್ಧವಾಗಿಟ್ಕೊಳ್ಳೋದ್ರಿಂದ ಏನೆಲ್ಲ ಲಾಭಗಳಾಗ್ತವೆ, ಶು ಅಶುದ್ಧವಾಗಿಟ್ಕೊಳ್ಳೋದ್ರಿಂದ ಏನೆಲ್ಲ ಸಮಸ್ಯೆಗಳು ಬರ್ತವೆ, ಆರೋಗ್ಯದಲ್ಲಾಗಿರಲಿ ಜೀವನದಲ್ಲಾಗಿರಲಿ ದೀರ್ಘಕಾಲದಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ತವೆ, ಇದ್ರ ಬಗ್ಗೆ ತಿಳುವಳಿಕೆ ಉಳ್ಳಂಥವರು ಈ ಸ್ನಾನ ಚೂರ್ಣವನ್ನು ಪ್ರಾಚೀನ ಕಾಲದಿಂದಲೂ ಸಹ ಉಪಯೋಗಿಸ್ತಾ ಬಂದಿದ್ದಾರೆ. ದೇಹ ನಡಿಬೇಕು ಅಂತೇಳಿದರೆ ಪ್ರಾಣ ವ್ಯವಸ್ಥೆ ಶುದ್ಧವಾಗಿರಬೇಕು, ಜೀವನ ಸುಂದರವಾಗಿರಬೇಕು, ಜೀವನ ಸುಖವಾಗಿರಬೇಕು, ಸರಳವಾಗಿರಬೇಕು, ಸುಲಭವಾಗಿರಬೇಕು ಅಂತೇಳಿದ್ರೆ ಪ್ರಾಣ ವ್ಯವಸ್ಥೆ ಶುದ್ಧವಾಗಿರಬೇಕು. ಯಾವುದೇ ಕಲ್ಮಶಗಳನ್ನು ಅದು ಆ ಪ್ರಾಣ ವ್ಯವಸ್ಥೆಯಲ್ಲಿ ಇರಬಾರ್ದು. ಈ ಪ್ರಾಣ ವ್ಯವಸ್ಥೆಯಲ್ಲಿ ಎಷ್ಟೆಷ್ಟು ಕಲ್ಮಶಗಳು ಸೇರ್ತಾ ಹೋಗ್ತಾವೋ ಜೀವನ ಅಷ್ಟಷ್ಟು ಕಷ್ಟ ಆಗ್ತಾ ಹೋಗುತ್ತೆ, ಅಷ್ಟಷ್ಟು ಕಷ್ಟಗಳು ಜೀವನದಲ್ಲಿ ಎದುರಾಗ್ತಾ ಹೋಗ್ತಾವು. ಜೊತೆಯಲ್ಲಿ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಕಾಣಿಸ್ತಾ ಹೋಗ್ತಾವು. ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳಾದ ಈ ಡಯಾಬಿಟೀಸು, ಈ ಥೈರಾಯ್ಡು, ಈ ಥರ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಬರೋದಕ್ಕೆ ಈ ಪ್ರಾಣ ವ್ಯವಸ್ಥೆಯಲ್ಲಿ ಕಲ್ಮಶಗಳು ಸೇರ್ಕೊಳ್ತಾ ಸೇರ್ಕೊಳ್ತಾ ಅಶುದ್ಧ ತುಂಬ್ತಾ ತುಂಬ್ತಾ ಹೋಗೋದ್ರಿಂದ ಒಂದು ಕಾರಣ, ಅತಿ ದೊಡ್ಡ ಕಾರಣ ಇದು ಒಬ್ಬ ವ್ಯಕ್ತಿಗೆ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಬರೋದಕ್ಕೆ. ಈ ಪ್ರಾಣ ವ್ಯವಸ್ಥೆ ಸಾಮಾನ್ಯವಾಗಿ ಇದು ಕಣ್ಣಿಗೆ ಕಾಣಿಸ್ತೇ ಇರೋದ್ರಿಂದ ತುಂಬ ಜನ ಅಥವಾ ಸಾಮಾನ್ಯವಾಗಿ ಈ ಪ್ರಾಣ ವ್ಯವಸ್ಥೆ ಬಗ್ಗೆ ಭಾಳಷ್ಟು ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ನಮ್ಮ ಪ್ರಾಚೀನ ಋಷಿಮುನಿಗಳು ಈ ಪ್ರಾಣ ವ್ಯವಸ್ಥೆಗಳ ಮೇಲೆ ಆಳವಾದ ಅಧ್ಯಯನ ಮಾಡಿಬಿಟ್ಟು ಈ ಪ್ರಾಣ ವ್ಯವಸ್ಥೆಯನ್ನು ಹೇಗೆ ಶುದ್ಧವಾಗಿಟ್ಕೊಳ್ಳೋದು, ಅದರ ಪ್ರಾಣ ವ್ಯವಸ್ಥೆ ಅದು ವ್ಯತ್ಯಾಸಗಳಾದರೆ ಆ ವ್ಯವಸ್ಥೆಯಲ್ಲಿ ಅದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ತುಂಬ ದೀರ್ಘವಾಗಿರ್ತಕ್ಕಂಥ ಶಾಸ್ತ್ರಗಳನ್ನು ರಚನೆ ಮಾಡಿದ್ದಾರೆ. ವೈಯಕ್ತಿಕವಾಗಿ ನಮಗೆ ದೇಹ ಇದೆ, ದೇಹ ಇದೆ, ದೇಹದೊಳಗೆ ಪ್ರಾಣ ಇದೆ, ಅದಕ್ಕೊಂದು ವ್ಯವಸ್ಥೆ ಇದೆ ಅಂತ ಗೊತ್ತಿರೋದ್ರಿಂದ ಈ ವ್ಯವಸ್ಥೆಯಲ್ಲಿ ಅಶುದ್ಧ ತುಂಬಿಕೊಳ್ಳೋದ್ರಿಂದ, ಕಲ್ಮಶಗಳು ತುಂಬ ತುಂಬಿಕೊಳ್ಳೋದ್ರಿಂದ ಏನೆಲ್ಲ ಮುಂದೆ ಜೀವನದಲ್ಲಿ ಕಷ್ಟ ನಷ್ಟಗಳು, ಆರೋಗ್ಯ ಸಮಸ್ಯೆಗಳು ಬರ್ತವೆ ಅಂತ ಗೊತ್ತಿರೋದ್ರಿಂದ ನಾವು ಇದು ಚೂರ್ಣವನ್ನು ಸ್ವಂತ ನಿತ್ಯ ನಾವು ಸ್ನಾನದಲ್ಲಿ ಇದನ್ನು ಬಳಸ್ತೀವಿ. ಜೊತೆಯಲ್ಲಿ ನಮ್ಮ ಸಂಬಂಧಿಕರಿಗೆ, ನಮ್ಮ ಮನೆಯವರಿಗೆ ಈ ಚೂರ್ಣವನ್ನು ತಯಾರು ಮಾಡೋರಿಗೆ ಕೊಡ್ತೀವಿ.
ಈ ಚೂರ್ಣವನ್ನು ಬಳಸೋದ್ರಿಂದ ಏನೆಲ್ಲ ಮತ್ತು ಉಪಯೋಗಗಳಿದ್ದಾವೆ ಅಂತೇಳಿದರೆ, ಜೀವನದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳು ಸುಲಭವಾಗಿ ಸಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಇರತಕ್ಕಂಥ ಕಷ್ಟಗಳು, ಅನೇಕ ಕಷ್ಟಗಳು ತಂತಾನೇ ದೂರ ಆಗ್ತಾ ಹೋಗುತ್ತೆ. ಯಾಕಂದರೆ ಪ್ರಾಣ ಶುದ್ಧಿ ಆಗ್ತಾ ಆಗ್ತಾ ಹೋದಂಗೆ ಆ ಕಷ್ಟಗಳು ದೂರ ಆಗ್ತಾ ಹೋಗ್ತವು. ಈ ದೀರ್ಘಕಾಲ ಈ ಆರೋಗ್ಯದ ಸಮಸ್ಯೆಗಳಿಂದ ಮತ್ತು ದೀರ್ಘಕಾಲದ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸ್ತಾ ಇರೋ ಅಂಥವ್ರಿಗೆ ಈ ಚೂರ್ಣ ಒಂದು ಸಂಜೀವನಿ ಥರ ಕೆಲಸ ಮಾಡುತ್ತೆ. ಕಾರಣ, ಪ್ರಾಣ ಶುದ್ಧಿ ಆಗೋದ್ರಿಂದಲೇ ಜೀವನ ಸುಂದರವಾಗಿರುತ್ತೆ. ಹೇಗೆ ದೇಹ ಶುದ್ಧವಾಗಿರೋದ್ರಿಂದ ಆ ವ್ಯಕ್ತಿ ಫ್ರೆಶ್ಶಾಗಿ ಕಾಣಿಸ್ತಾನೋ, ಫ್ರೆಶ್ ಆಗಿರ್ತಾನೋ, ಹಾಗೆ ಈ ಪ್ರಾಣ ಶುದ್ಧ ಪ್ರಾಣ ವ್ಯವಸ್ಥೆ ಶುದ್ಧವಾಗಿಟ್ಕೊಳ್ಳೋದ್ರಿಂದ ಜೀವನ ಸುಂದರವಾಗಿರುತ್ತೆ, ಜೀವನ ಸುಖವಾಗಿರುತ್ತೆ. ಈ ಪ್ರಾಣದಲ್ಲಿ ಅಶುದ್ಧ ಸೇರ್ಕೊಳ್ತಾ ಸೇರ್ಕೊಳ್ತಾ ಹೋಗೋದ್ರಿಂದ, ಕಲ್ಮಶಗಳು ಸೇರ್ಕೊಳ್ತಾ ಹೋಗೋದ್ರಿಂದ ನಾನಾ ರೀತಿ ಕಷ್ಟಗಳು, ಸಮಸ್ಯೆಗಳು ಎದುರಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಯಲ್ಲಿ ಇದನ್ನು ನಾವು ಈ ಪ್ರಾಣ ವ್ಯವಸ್ಥೆ ಬಗ್ಗೆ ಇನ್ನಷ್ಟು ಆಳವಾಗಿರತಕ್ಕಂತಹ ವಿಷಯಗಳನ್ನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂತೇಳಿದ್ರೆ ಈ ಪ್ರಾಣ ವ್ಯವಸ್ಥೆ ಇದು ಕಣ್ಣಿಗೆ ಕಾಣ್ತಾ ಕಾಣದೇ ಇರತಕ್ಕಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇದ್ದರೂ ಸಹ ಯಾರಿಗೂ ಕಾಣಿಸದೇ ಇರತಕ್ಕಂಥ ಒಂದು ಈ ಪ್ರಾಣ ವ್ಯವಸ್ಥೆ. ಜೊತೆಯಲ್ಲಿ ಈ ಪ್ರಾಣ ವ್ಯವಸ್ಥೆಯಿಂದಲೇ ಒಬ್ಬ ವ್ಯಕ್ತಿಯ ಜೀವನ, ಒಬ್ಬ ವ್ಯಕ್ತಿಯ ಶರೀರ ಪ್ರಾಣ ವ್ಯವಸ್ಥೆ ಆಧಾರದ ಮೇಲೇ ನಡೀತಕ್ಕಂಥದ್ದು. ನಾವು ಅದನ್ನು ನೆಗ್ಲೆಕ್ಟ್ ಮಾಡಿರೋದ್ರಿಂದ ಇವತ್ತಿನ ಕಾಲದಲ್ಲಿ, ಆಧುನಿಕ ಕಾಲದಲ್ಲಿ ಈ ಪ್ರಾಣ ವ್ಯವಸ್ಥೆಯನ್ನು ನೆಗ್ಲೆಕ್ಟ್ ಮಾಡಿರೋದ್ರಿಂದ, ಕೇವಲ ದೇಹ ಶರೀರದ ಮೇಲೇ ಕಾನ್ಸಂಟ್ರೇಷನ್ ಮಾಡಿರೋದ್ರಿಂದ ಅನೇಕ ರೀತಿಯ ಕಷ್ಟಗಳು, ಆರೋಗ್ಯ ಸಮಸ್ಯೆಗಳು ಇವತ್ತಿನ ಕಾಲದಲ್ಲಿ ಹೆಚ್ಚೆಚ್ಚಾಗಿ ಕಾಣಿಸ್ತಾ ಇದ್ದಾವೆ. ಹಿಂದಿನ ಕಾಲದಲ್ಲಿ ಪ್ರಾಣ ವ್ಯವಸ್ಥೆ ಮತ್ತು ದೇಹ ವ್ಯವಸ್ಥೆ ಎರಡನ್ನೂ ಆಧಾರ ಆಧಾರವಾಗಿಟ್ಟುಕೊಂಡವರು ಜೀವನ ನಡೆಸ್ತಾ ಇದ್ದರು. ಇವತ್ತಿನ ಕಾಲದಲ್ಲಿ ಈ ಪ್ರಾಣ ವ್ಯವಸ್ಥೆಯನ್ನು ನಾವು ದೂರ ಇಟ್ಟಿದ್ದು ದೂರ ಇಟ್ಟಿರೋದ್ರಿಂದ ಪ್ರಾಣ ಈ ವ್ಯವಸ್ಥೆ ತುಂಬ ಅಶುದ್ಧವಾಗಿ ಕಲ್ಮಶಗಳು ಸೇರಿಕೊಂಡು ಅಶುದ್ಧವಾಗಿರೋದ್ರಿಂದ ಮನು ಮನುಷ್ಯನಿಗೆ ನೆಮ್ಮದಿ, ಸುಖ, ಸಂತೋಷ, ಆರೋಗ್ಯ ಇವೆಲ್ಲವೂ ಸಹ ದೂರ ಆಗ್ತಾ ಇದ್ದಾವೆ. ಮತ್ತು ಅದನ್ನು ಸರಿ ಮಾಡ್ಕೊಳ್ಬೇಕು ಅಂತೇಳಿದ್ರೆ ಪುನಃ ನಾವು ಪ್ರಾಣ ವ್ಯವಸ್ಥೆಗೆ ವಾಪಸ್ಸಾಗಬೇಕು. ಅಲ್ಲಿರ್ತಕ್ಕಂಥ ನಿಯಮಗಳ ಆಧಾರದ ಮೇಲೇ ಜೀವನ ನಡೆಸೋದ್ರಿಂದ ಪುನಃ ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ ಎಲ್ಲವೂ ಸಹ ಸಿಗೋದಕ್ಕೆ ಪ್ರಾರಂಭ ಆಗ್ತವೆ. ಇದನ್ನು ಚಿಕ್ಕ ವಯಸ್ಸಿಂದಲೇ ಅಭ್ಯಾಸ ಮಾಡಿಸಿದರೆ, ಈ ಪ್ರಾಣ ವ್ಯವಸ್ಥೆ ಆಧಾರದ ಮೇಲೆ ಜೀವನ ನಡೆಸೋದನ್ನು ಅಭ್ಯಾಸ ಮಾಡಿಸಿದರೆ ಆ ವ್ಯಕ್ತಿ ಜೀವನದಲ್ಲಿ ಸದಾ ಯಶಸ್ವಿಯಾಗಿ ಸಕ್ಸಸ್ಫುಲ್ ಜೀವನ ಆ ವ್ಯಕ್ತಿ ನಡೆಸ್ತಾನೆ, ಆ ಮಗು. ಇಷ್ಟು ಇವತ್ತಿನ ಈ ವಿಡಿಯೋದಲ್ಲಿ ಒಂದು ತಿಳಿಸ್ಬೇಕಾಗಿರ್ತಕ್ಕಂಥ ವಿಷಯ. ಮತ್ತೊಮ್ಮೆ ಹೇಳ್ತೀನಿ, ಈ ಒಂದು ಚೂರ್ಣಕ್ಕೆ, ಈ ಸ್ನಾನದ ಚೂರ್ಣಕ್ಕೆ ಬೇಕಾಗಿರ್ತಕ್ಕಂಥವು ಲಾವಂಚ, ಕೋಷ್ಟ, ಲೋದ್ರ, ದೇವದಾರು ಚಕ್ಕೆ ಚೂರ್ಣ ಮತ್ತು ಭೀಮಸೇನಿ ಕರ್ಪೂರದ ಪುಡಿ. ಈ ನಾಲ್ಕನ್ನು ಒಂದು ಬೀಜ ಮಂತ್ರಗಳಿಂದ ಅಭಿಮಂತ್ರಿಸ್ಬಿಟ್ಟು ಇದನ್ನು ಬಳಸೋದಕ್ಕೆ ಪ್ರಾರಂಭ ಮಾಡ್ತೀವಿ. ಇದು ನಾನು ಖುದ್ದಾಗಿ ನಮ್ಮ ಬಳಕೆಗೆ ಇದನ್ನು ತಯಾರು ಮಾಡ್ಕೊಳ್ತಾ ಇದ್ದೆ. ಈ ಸಂದರ್ಭದಲ್ಲಿ ನಿಮಗೆ ಈ ವಿಷಯ ತಿಳಿಸ್ಬೇಕು ಅನಿಸಿದ್ರಿಂದ ತಿಳಿಸ್ತಾ ಇದ್ದೀನಿ. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ನೀಡಲಿ. ಓಂ ನಮಃ ಶಿವಾಯ.